COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ Kantara ಸಿನಿಮಾಗೆ ಕೇರಳದ ತ್ರಿಶೂರ್ನಲ್ಲಿ ಯಾವ ಮಟ್ಟಕ್ಕೆ ಪ್ರದರ್ಶನ ಸಿಕ್ಕಿದೆ, ಯಾವ ಮಟ್ಟಕ್ಕೆ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ಒಂದಿಷ್ಟು ಮಾಹಿತಿಯನ್ನ ರಿಯಾಲಿಟಿ ಚೆಕ್ ಮೂಲಕ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ, ಇದು ಕೇರಳದ ತ್ರಿಶೂರಿನಲ್ಲಿ Kantara ಸಿನಿಮಾಗೆ ಸಿಕ್ಕಿರುವಂತಹ ಪ್ರದರ್ಶನಗಳು ಹಾಗೆ ಪ್ರತಿಕ್ರಿಯೆ. ಈ ಸಿನಿಮಾ ತೆರೆಕಂಡ ಎಲ್ಲಾ ಚಿತ್ರಮಂದಿರಗಳಲ್ಲೂ ಕೂಡ ಭರ್ಜರಿಯಾದಂತಹ ಪ್ರದರ್ಶನ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಇದು ಬಿ ಸಿನಿಮಾಸ್ ಅನ್ನೋ ಚಿತ್ರಮಂದಿರ. ನೋಡಿ ಎಲ್ಲಿ ಯಾವ ಮಟ್ಟಕ್ಕೆ ಇಲ್ಲಿ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ನುಗ್ಗಿ ಸಿನಿಮಾವನ್ನ ವೀಕ್ಷಣೆ ಮಾಡ್ತಿದ್ದಾರೆ ಅಂತ. ಇದು ಇವತ್ತು ರಾತ್ರಿ ಹನ್ನೊಂದು ಐವತ್ತ ಒಂಬತ್ತರ ಪ್ರದರ್ಶನ. ಅಂದ್ರೆ ಹನ್ನೆರಡು ಗಂಟೆ, ಮಧ್ಯರಾತ್ರಿ ಹನ್ನೆರಡು ಗಂಟೆಗಿರೋದು ಕೇವಲ ಒಂದೇ ಒಂದು ನಿಮಿಷ ಪ್ರದರ್ಶನ ಆರಂಭವಾಗುವುದು. ಯಾವ ಮಟ್ಟಕ್ಕಿದೆ? ಕೇವಲ ಇದೊಂದೇ ಅಷ್ಟೇ ಅಲ್ಲ, ಬಹುತೇಕ ಹೆಚ್ಚಿನ ಚಿತ್ರಮಂದಿರಗಳು ಹನ್ನೊಂದು ಗಂಟೆಯ ಬಳಿಕದ ಪ್ರದರ್ಶನವನ್ನ Kantara ಸಿನಿಮಾಗೆ ನೀಡಿದೆ. ಅಲ್ಲಿ ರಾತ್ರಿ ಹನ್ನೆರಡು ಗಂಟೆ ಪ್ರದರ್ಶನ ಅಂತ ಹೇಳಿದ್ರೆ ಒಂಥರ ಸ್ಟ್ಯಾಂಡರ್ಡ್ ಅಂತ ಅರ್ಥ. ಆ ಮಟ್ಟಕ್ಕೆ ಪ್ರದರ್ಶನವನ್ನ ಕೇರಳದ ಚಿತ್ರಮಂದಿರದವರು ನೀಡ್ತಾರೆ. ಪ್ರೇಕ್ಷಕರು ಈ ಪ್ರದರ್ಶನಕ್ಕೆ ಮುಗಿಬಿದ್ದು ಚಿತ್ರಮಂದಿರತ್ತ ಬರ್ತಾರೆ. ನೋಡಿ, ಇಲ್ಲಿ ವರ್ಣ ಅಂತ ಒಂದು ಚಿತ್ರಮಂದಿರ ಇದೆ, ರಾತ್ರಿ ಹನ್ನೊಂದು ಗಂಟೆ ಪ್ರದರ್ಶನ. ಇದು ಕೂಡ ಅಷ್ಟೇ ಸೋಲ್ಡ್ ಔಟ್ ಆಗುವ ಸನಿಹದಲ್ಲಿದೆ. ನೋಡಿ, ಹಿಂಭಾಗದಲ್ಲಿ ಬಾಲ್ಕನಿ ಗೋಲ್ಡ್ ಏನಿದೆ ನೋಡಿ, ಎರಡೇ ಎರಡು ಟಿಕೆಟು. ಇಲ್ಲಿ ಮುಂಭಾಗದಲ್ಲಿ ನೋಡಿ, ಮುಂಭಾಗದ ಕಾರ್ನರ್ ಅಷ್ಟೇ ಖಾಲಿ, ಎಲ್ಲ ಭರ್ತಿಯಾಗಿದೆ. ಹನ್ನೊಂದು ಗಂಟೆ ಪ್ರದರ್ಶನ ಯಾವ ಕ್ಷಣದಲ್ಲೂ ಭರ್ತಿ ಆಗ್ಬೋದು. ರಾಗಮ್ ಅನ್ನೋ ಚಿತ್ರಮಂದಿರ, ಇದ್ರ ಬಗ್ಗೆ ನಾವು ನಿಮಗೆ ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ವಿ. ಬಾಲ್ಕನಿ ಇಲ್ಲವೇ ಇಲ್ವೇ ಇಲ್ಲ. ಮುಂಭಾಗದಲ್ಲಿ ಫ್ರಂಟ್ ರೋಲ್ ನೋಡಿ ಎಷ್ಟಿದೆ ಟಿಕೆಟು. ನಾವು Kantara ಸಿನಿಮಾದ ಆರಂಭಿಕ ಎಪಿಸೋಡ್ ಮಾಡಿದ್ದು ಇದೇ ಚಿತ್ರಮಂದಿರವನ್ನ, ರಾಗಂ ಚಿತ್ರಮಂದಿರ. ಕೇರಳದ the best ಚಿತ್ರಮಂದಿರಗಳಲ್ಲಿ ಈ ಚಿತ್ರಮಂದಿರದ ಹೆಸರು ಕೂಡ ಇದೆ. ಐನಾಕ್ಸು ಹನ್ನೊಂದು ಮೂವತ್ತೈದಕ್ಕೆ ಪ್ರದರ್ಶನ. ನೋಡಿ, ಇಲ್ಲೊಂದು ಶಿವದಂ ಸಿನಿಮಾಸ್ ಅನ್ನುವ ಚಿತ್ರಮಂದಿರ ನೋಡಿ, ರಾತ್ರಿ ಹನ್ನೊಂದು ಐವತ್ತ ಒಂಬತ್ತಕ್ಕೆ ಮೂರು ಪ್ರದರ್ಶನಗಳಿವೆ. ಮಲ್ಟಿಸ್ಕ್ರೀನ್ ಚಿತ್ರಮಂದಿರ. ನೋಡೋಣ ಒಂದೊಂದು ಯಾವ ರೀತಿ ಇದೆ ಅಂತ. ನೋಡಿ, ಮುಂಭಾಗದಲ್ಲಿ ಖಾಲಿ ಅಷ್ಟೇ, ಹಿಂಭಾಗದಲ್ಲೆಲ್ಲ ಭರ್ತಿಯಾಗಿದೆ. ಇನ್ನೊಂದು ಇನ್ನೊಂದು ಆಡಿಟೋರಿಯಂ, ಇದು ಕೂಡ ಅಷ್ಟೇ. ಮಗದೊಂದು ನೋಡಿ, ಇದು ಕೂಡ ಅಷ್ಟೇ. ಇರಲಿ, ಎಲ್ಲ ಕಡೆಗಳಲ್ಲೂ ಕೂಡ ಇದೇ ರೀತಿಯಾದ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಈ ಸಿನಿಮಾಗೆ. ಭರ್ಜರಿಯಾದಂಥ ರೆಸ್ಪಾನ್ಸ್ ಈ ಸಿನಿಮಾಗೆ ವ್ಯಕ್ತವಾಗಿದೆ. ಒಂದೊಂದು ಚಿತ್ರಮಂದಿರ ಸಪ್ರೇಟ್ ಸಪ್ರೇಟ್ ಎಪಿಸೋಡ್ ಮಾಡೋಣ. ಇವತ್ತಿನ ಎಪಿಸೋಡ್ನಲ್ಲಿ ನನಗೆ ತುಂಬಾನೇ ಸ್ಪೆಷಲ್ ಅಂತ ಅನಿಸಿರೋದು ಬಿ ಸಿನಿಮಾಸ್ ಅನ್ನೋ ಚಿತ್ರಮಂದಿರ. ಯಾಕೆ ಅಂತ ಕೇಳ್ಬೋದು, ಅದಕ್ಕೆ ಉತ್ತರ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ, ಎರಡು ಪರದೆಗಳಿವೆ. ಇವತ್ತು ಬೆಳಿಗ್ಗೆಯಿಂದ ಇಲ್ಲಿ ಪ್ರದರ್ಶನ ಆರಂಭವಾಗಿದೆ ನಾನ್ ಸ್ಟಾಪ್ ಆಗಿ. ರಾತ್ರಿ ಹನ್ನೆರಡು ಗಂಟೆಗೊಂದು ಪ್ರದರ್ಶನ, ಅಂದ್ರೆ ಹನ್ನೊಂದು ಐವತ್ತ ಒಂಬತ್ತು. ಈಗಾಗಲೇ ನೀವು ನೋಡಿದಿರ ಯಾವ ರೀತಿಯ ಪ್ರತಿಕ್ರಿಯೆ ಇದೆ ಅಂತ. ಅತ್ಯದ್ಭುತವಾದಂತಹ ಪ್ರತಿಕ್ರಿಯೆ ಈ ಸಿನಿಮಾಗೆ ಕೇರಳದಲ್ಲಿ ವ್ಯಕ್ತವಾಗಿರೋದು. ಇರಲಿ, ಈ ವಿಚಾರಣ ಪಕ್ಕಕ್ಕಿಡೋಣ, ಮ್ಯಾಟ್ರ್ ಇದಲ್ಲ. ನಾಳೆ ನೋಡಿ ಪ್ರದರ್ಶನ ಯಾವ ರೀತಿಯಾಗಿದೆ, ಯಾವ ರೀತಿ ಅಂತ ಪ್ರದರ್ಶನ Kantara ಸಿನಿಮಾಗೆ ಕೇರಳದ ತ್ರಿಶೂರಿನಲ್ಲಿ ಇರುವಂತಹ ವೈಲತ್ತೂರು ಇಲ್ಲಿರುವ ಬಿ ಸಿನಿಮಾಸ್ನಲ್ಲಿ Kantara ಸಿನಿಮಾಗೆ ಸಿಕ್ಕಿದೆ ಅಂತ. ಅಚ್ಚರಿ ಏನು ಗೊತ್ತಾ? ಮಧ್ಯರಾತ್ರಿ ಮೂರು ಗಂಟೆಗೂ ಪ್ರದರ್ಶನ, ನಾನ್ ಸ್ಟಾಪ್ ಪ್ರದರ್ಶನ. ಇವತ್ತು ಬೆಳಿಗ್ಗೆ ಪ್ರದರ್ಶನ ಆರಂಭವಾದರೆ ನಾಳೆ ನಾಳೆ ರಾತ್ರಿ ಹನ್ನೊಂದು ಐವತ್ತ ಒಂಬತ್ತಕ್ಕೂ ಪ್ರದರ್ಶನ ಇದೆ. ನಾನ್ ಸ್ಟಾಪ್ ಪ್ರದರ್ಶನ ಎರಡು ದಿನ. ನಮ್ಮ ಕನ್ನಡ ಸಿನಿಮಾ ಒಂದು ಕೇರಳದಲ್ಲಿ ಡಬ್ಬಿಂಗ್ ಆಗಿ ರಿಲೀಸ್ ಆಗುತ್ತೆ. ಆ ಸಿನಿಮಾಗೆ ಮಧ್ಯರಾತ್ರಿ ಮೂರು ಗಂಟೆಗೆ ಪ್ರದರ್ಶನ ಇದೆ ಅಂತ ಸಣ್ಣ ವಿಚಾರ ಅಲ್ವೇ ಅಲ್ಲ. ನಮ್ಮ ರಾಜಧಾನಿ ಬೆಂಗಳೂರಿನಲ್ಲೂ ಇಲ್ಲ ಮಧ್ಯರಾತ್ರಿ ಮೂರು ಗಂಟೆಗೆ ಪ್ರದರ್ಶನ. ಕೇರಳದ ವೈಲತ್ತೂರಿನಲ್ಲಿರುವಂತಹ ಬಿ ಸಿನಿಮಾಸ್ನಲ್ಲಿ ಮಧ್ಯರಾತ್ರಿ ಮೂರು ಗಂಟೆಗೆ ಪ್ರದರ್ಶನ. ಮೂರು ಗಂಟೆ ಪ್ರದರ್ಶನ ಈಗಷ್ಟೇ ಓಪನ್ ಆಗಿದೆ ನೋಡಿ. ಒಂದಿಷ್ಟು ಮಂದಿ ಇದನ್ನು ಕೂಡ ಬುಕ್ ಮಾಡಿದ್ದಾರೆ ನಿದ್ದೆ ಬಿಟ್ಟು. ನೋಡಿ, ಇದು ಭರ್ತಿ ಆಗಬಹುದು. ಭರ್ತಿ ಆಗಿಲ್ಲ ಅಂದ್ರೆ ಅರ್ಧ ಥಿಯೇಟರ್ ಫುಲ್ ಆದ್ರೂ ಕೂಡ ದೊಡ್ಡ ವಿಚಾರವೇ. ಯಾಕಂತೇಳಿದ್ರೆ ಇದು ಅವರ ಸ್ಟಾರ್ನ ಸಿನಿಮಾ ಅಲ್ಲ, ಇದು ಅವರಿಗೆ ಅದು ಡಬ್ಬಿಂಗ್ ಸಿನಿಮಾ. ಇಂಥ ಡಬ್ಬಿಂಗ್ ಸಿನಿಮಾ ಒಂದು ಅಲ್ಲಿ ರಿಲೀಸ್ ಆಗೋದು ದೊಡ್ಡದು ಅಲ್ಲ. Kantara pan India cinema, pan India ಆದ್ರೂ ಕೂಡ ಅವರ ನೆಲದ ಸಿನಿಮಾ ಅಲ್ವಲ್ಲ, ನಮ್ಮ ನೆಲದ ಸಿನಿಮಾ. ಅಲ್ಲಿ ಈ ಸಿನಿಮಾದ ಬಗ್ಗೆ ಕ್ರೇಜ್ ಇದೆ, ಹೀಗಾಗಿ ನಾರ್ಮಲ್ ಆಗಿ ರಿಲೀಸ್ ಆಗೇ ಆಗುತ್ತೆ. ಮಧ್ಯರಾತ್ರಿ ಮೂರು ಗಂಟೆಗೆ ಇಲ್ಲಿ ಪ್ರದರ್ಶನ ಇಲ್ಲ, ಕೇರಳದಲ್ಲಿ ಮೂರು ಗಂಟೆಗೆ ಪ್ರದರ್ಶನ ಇದೆ ಅಂತಾದ್ರೆ ಅದು ಯಾವ ರೀತಿ ಮೋಡಿ ಮಾಡಿದ್ಯೋ ದೇವರೇ ಬಲ್ಲ. ಮಧ್ಯರಾತ್ರಿ ಮೂರು ಗಂಟೆ ಪ್ರದರ್ಶನ. ಅದಾದ ಬಳಿಕ ರೆಗ್ಯುಲರ್ ಪ್ರದರ್ಶನಗಳಿವೆ. ಹನ್ನೊಂದು ಗಂಟೆ, ಎರಡು ಇಪ್ಪತ್ತೈದು, ಐದು ಮೂವತ್ತು, ರಾತ್ರಿ ಎಂಟು ನಲವತ್ತೈದು. ನೋಡಿ ಯಾವ ಮಟ್ಟಕ್ಕೆಲ್ಲ ಇಲ್ಲಿ ನಾಳೆನೇ ಬುಕ್ಕಿಂಗ್ ಆಗಿದೆ ಅಂತ. ರಾತ್ರಿ ಹನ್ನೊಂದು ಐವತ್ತ ಒಂಬತ್ತು, ಹನ್ನೊಂದು ಐವತ್ತೊಂಬತ್ತಲ್ಲಿ ಕಾಮನ್. ನಮ್ಮಲ್ಲಿ ಲಾಸ್ಟ್ ಅಂತ ಹೇಳಿದ್ರೆ ಹತ್ತುವರೆ ಪ್ರದರ್ಶನ, ಹನ್ನೊಂದು ಇಲ್ಲ, ಅಲ್ಲಿ ಹನ್ನೊಂದು ಐವತ್ತೊಂಬತ್ತು ಕಾಮನ್. ಅದೇನೇ ಇರಲಿ, ನಮ್ಮ ಕನ್ನಡದ ಸಿನಿಮಾ ಒಂಥರ ಹೆಮ್ಮೆ ಅನಿಸ್ತಾ ಇದೆ. ಮಧ್ಯರಾತ್ರಿ ಮೂರು ಗಂಟೆಗೆ ಅಲ್ಲಿ ಪ್ರದರ್ಶನ ಆಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಕನ್ನಡ ಸಿನಿಮಾಗಳು ಇದೇ ರೀತಿ ಅಬ್ಬರಿಸಿ ಬೊಬ್ಬೇರಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.